ನಮಸ್ತೆ ವೀಕ್ಷಕರೇ, ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿಯ ಪೂಜೆ. ದೇವಿ ಬ್ರಹ್ಮಚಾರಿಣಿಯ ಎರಡನೆಯ ದಿನ ಆಗಿರುತ್ತೆ. ಶಿವನಿಗಾಗಿ ಕಠಿಣ ತಪಸ್ಸನ್ನು ಮಾಡಿದ ಈಕೆ ಬ್ರಹ್ಮಚಾರಿಣಿಯ ತಪಶ್ಚಾರಿಣಿ ಎಂದು ಕರೀತಾರೆ. ಇದಕ್ಕೆ ಬ್ರಹ್ಮಚಾರಿಣಿಗೆ ಇನ್ನೊಂದು ಹೆಸರು ತಪಶ್ಚಾರಿಣಿ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡ್ತಾರೆ. ನೋಡಿ, ಈಕೆಯನ್ನು ಪೂಜಿಸುವುದರಿಂದ ನಿಮಗೆ ಸಕಲ ಕಷ್ಟಗಳೆಲ್ಲ ದೂರ ಆಗ್ತವೆ, ಯಶಸ್ಸು ಸಿಗುತ್ತೆ, ಯಶಸ್ಸು ಸಿಗುತ್ತೆ. ನವರಾತ್ರಿ ಎರಡನೇ ದಿನದಂದು ಬ್ರಹ್ಮಚಾರಿಣಿಯನ್ನು ಒಲಿಸ್ಕೊಳ್ಳುವಂಥ ದಿನ. ಬ್ರಹ್ಮಚಾರಿಣ ಮಂತ್ರ, ಧ್ಯಾನ, ಪ್ರಾರ್ಥನೆ ಮಾಡುವುದು ಅತಿ ಮುಖ್ಯ. ಮತ್ತು ನೋಡಿ, ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ಪೂಜೆ, ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿಯ ಪೂಜೆ. ಕೈಯಲ್ಲಿ ಗುಲಾಬಿ ಧರಿಸಿರುವ ಈಕೆಯು ಒಂದು ಕೈಯಲ್ಲಿ ಜಪಮಾಲೆ ಹಾಗೂ ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡು ಇರುತ್ತಾಳೆ ಈ ತಾಯಿ. ಶ್ವೇತ ವರ್ಣ ಅಂದರೆ ಬಿಳಿಯ ಸೀರೆಯನ್ನು ಧರಿಸುತ್ತಾರೆ, ಅಂದರೆ ಇದಕ್ಕೆ ಶ್ವೇತವರ್ಣ ಅಂತ ಕರೀತಾರೆ. ಬ್ರಹ್ಮಚಾರಿಣ ತನ್ನ ಭಕ್ತರಿಗೆ ಸಂತೋಷ ಹಾಗೂ ಜ್ಞಾನವನ್ನು ನೀಡುವಳು ಆಗಿರುತ್ತಾಳೆ. ಬ್ರಹ್ಮಚಾರಿಣಿ ಎಂದರೆ ಇನ್ನೂ ಮದುವೆಯಾಗದೇ ಇರುವ ಯುವತಿ ಎಂದು ಅರ್ಥ. ಸೌಮ್ಯಳು, ಶಾಂತ ಸ್ವಭಾವವನ್ನು ಧರಿಸಿರುವ ಬ್ರಹ್ಮಚಾರಿಣಿಯು ಮನಸ್ಸನ್ನು ಪ್ರಶಾಂತಗೊಳಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾಳೆ. ಬ್ರಹ್ಮಚಾರಿಣಿಯ ಹಿನ್ನೆಲೆ ನೋಡಿ. ಎರಡನೇ ದಿನ ದೇವಿಯನ್ನು ಬ್ರಹ್ಮಚಾರಿಣಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಪಾರ್ವತಿಯಾಗಿ ಹಿಮಾಲಯನ ಪುತ್ರಿಯಾಗಿ ಜನಿಸಿದ ದೇವಿಯು ಶಿವನನ್ನು ಪತಿಯನ್ನಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡೋದು ಈ ಬ್ರಹ್ಮಚಾರಿಣಿ ತಾಯಿ. ಬಹಳ ಕಠಿಣವಾದ ತಪಸ್ಸು ಮಾಡಿದ ಕಾರಣದಿಂದಾಗಿ ದೇವಿಗೆ ಹೆಸರು ತಪಶ್ಚಾರಿಣಿ, ಅರ್ಥಾತ್ ಅಂದರೆ ಬ್ರಹ್ಮಚಾರಿಣಿ ಎನ್ನುವ ಹೆಸರು ಬಂತು. ತಪಸ್ಸು ಮಾಡುತ್ತಿರೋ ಕಾಲದಲ್ಲಿ ಬರೀ ಹೂವು, ಹಣ್ಣುಗಳು ಹಾಗೂ ಎಲೆಗಳನ್ನು ಮಾತ್ರ ಒಂದು ಕಾಲದವರೆಗೂ ಸೇವಿಸುತ್ತಿದ್ದಳು. ನಂತರ ಎಲೆಯ ಸೇವನೆಯನ್ನು ನಿಲ್ಲಿಸಿದಳು. ಪೂರ್ಣವೆಂದರೆ ಎಲೆ. ಹಾಗಾಗಿ ಈಕೆಯನ್ನು ಅಪರ್ಣ ಎಂದು ಕರೆಯುತ್ತಾರೆ. ಬ್ರಹ್ಮಚಾರಿಣಿಯ ಮಹತ್ವ ನೋಡಿ. ಧರ್ಮಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿಯು ಮಂಗಳ ಗ್ರಹದ ಅಧಿಪತಿ. ಯಾರು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸ್ತಾರೆ ವೀಕ್ಷಕರೇ, ಅಂಥವರಿಗೆ ಅವರ ಜಾತಕದಲ್ಲಿ ಮಂಗಳ ಗ್ರಹ ನೀಚನಾಗಿದ್ದರೆ, ಅಂದರೆ ಮಂಗಳ ಗ್ರಹದ ಬಲವಿಲ್ಲದಿದ್ದರೆ ಅಂಥವರಿಗೆ ಮದುವೆ ಆಗದೇ ಇರುವುದು, ಎಲ್ಲ ಕಾರ್ಯದಲ್ಲೂ ವಿಳಂಬ ಬರುವುದು, ಈ ಒಂದು ಏನೇ ಕಾರ್ಯದಲ್ಲಾದರೂ ವಿಳಂಬ. ಆದ್ದರಿಂದ ತನ್ನ ಭಕ್ತರಿಗೆ ಅದೃಷ್ಟವನ್ನು ನೀಡುವವಳು ಹಾಗೂ ಮಾನಸಿಕ ಶೋಭೆಯನ್ನು ಪರಿಹರಿಸಿ ನೆಮ್ಮದಿಯನ್ನು ದಯಪಾಲಿಸುವವಳು ಬ್ರಹ್ಮಚಾರಿಣಿ. ಜನ್ಮ ಕುಂಡಲಿಯಲ್ಲಿ ಮಂಗಳ ಗ್ರಹ ಕೆಟ್ಟ ಸ್ಥಾನದಲ್ಲಿದ್ದರೆ ಹಾಗೂ ಮಂಗಳ ದೋಷವಿದ್ದರೆ ಬ್ರಹ್ಮಚಾರಿಣಿಯನ್ನು ಪೂಜಿಸುವುದು ತುಂಬ ಒಳ್ಳೆಯದು. ನೋಡಿ, ಈಕೆಯನ್ನು ನೀವು ಪೂಜಿಸಿ ಆರಾಧನೆ, ಮಂತ್ರ, ಜಪ, ತಪ ಮಾಡೋದ್ರಿಂದ ನವರಾತ್ರಿ ಎರಡನೇ ದಿನ ಈಕೆಯನ್ನು ನೀವೆಷ್ಟು ಆರಾಧನೆ ಮಾಡ್ತೀರಾ, ಎಷ್ಟು ಮಂಗಳ ದ್ರವ್ಯಗಳಲ್ಲಿ ಪೂಜೆ ಮಾಡೋದು, ಜಪ ತಪ ಎಲ್ಲ ಮಾಡೋದು, ಸ್ನಾನ ಇತ್ಯಾದಿಗಳೆಲ್ಲ ಮಾಡಿ ನೀವು ಈಕೆಯನ್ನು ಪೂಜಿಸೋದ್ರಿಂದ ನಿಮಗೆ ಒಳ್ಳೆಯ ಮಂಗಳನ ಪ್ರಭಾವ ಬೀರುತ್ತೆ. ಮಂಗಳ ಅಂದರೆ ತುಂಬ ವಿಶೇಷವಾದದ್ದು. ಮಂಗಳ ಬಲ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಹಾಗೆ ಬ್ರಹ್ಮಚಾರಿಣಿ ಪೂಜೆ ಹಾಗೂ ಬ್ರಹ್ಮಚಾರಿಣಿ ಬಹಳ ಇಷ್ಟವಾದ ಹೂವು ಮಲ್ಲಿಗೆ ಈಕೆಗೆ, ಈ ತಾಯಿಗೆ. ಹಾಗಾಗಿ ನವರಾತ್ರಿಯಲ್ಲಿ ಎರಡನೇ ದಿನ ಮಲ್ಲಿಗೆ ಹೂವಿನಿಂದ ಈ ಬ್ರಹ್ಮಚಾರಿಣಿ ದೇವತೆಗೆ ಅಲಂಕರಿಸಬೇಕು, ಪೂಜಿಸಬೇಕು ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಈ ದೇವಿಯ ಆಶೀರ್ವಾದ ನೀವು ತಗೊಳ್ಬೇಕು, ಪಡ್ಕೊಳ್ಬೇಕು. ಬ್ರಹ್ಮಚಾರಿಣಿ ಪೂಜೆಯನ್ನು ಮಾಡುವಾಗ 16 ವಿಧವಾದ ಅರ್ಪಣೆಗಳನ್ನು ಮಾಡಿ ಆರತಿಯೊಂದಿಗೆ ಪೂಜೆಯನ್ನು ಅಂತ್ಯಗೊಳಿಸಬೇಕು.
ನೋಡಿ, ಬ್ರಹ್ಮಚಾರಿಣಿ ಪೂಜೆ ಆರಾಧನೆ ಎಲ್ಲ ಮಾಡಿ ನೀವು ಆರತಿ ಮಾಡಬೇಕು. ಲಾಸ್ಟಲ್ಲಿ ನೈವೇದ್ಯ ಎಲ್ಲ ಮಾಡಬೇಕು. ಕೆಂಪು ಹೂಗಳು ಹಾಗೂ ಮಲ್ಲಿಗೆ ಹೂಗಳನ್ನೇ ಈಕೆಗೆ ತುಂಬ ಪ್ರಿಯವಾದದ್ದು. ಮಂಗಳ ಅಂದರೆ ಕೆಂಪು ಬಟ್ಟೆ ಈಕೆಗೆ, ಈಕೆ ಬಂದ್ಬಿಟ್ಟು ಬಿಳಿ ಬಟ್ಟೆ ಧರಿಸೋದು. ಆದರೆ ನೀವು ಪೀಠದ ಮೇಲೆ ವಸ್ತುನ ಹಾಕೋವಾಗ ಏನು ಮಾಡಬೇಕು ಅಂದರೆ ಈಕೆಗೆ ನೀವು ಒಂದು ವಸ್ತು ಅಂದರೆ ಕೆಂಪು ವಸ್ತ್ರ ಹಾಕಿ ಈಕೆಗೆ ಪೂಜೆ ಮಾಡಬೇಕು. ಬ್ರಹ್ಮಚಾರಿಣಿ ಮಂತ್ರ ಹೇಳ್ತೀನಿ ನಾನು, ನೋಡ್ಕೊಳ್ಳಿ. ಬ್ರಹ್ಮಚಾರಿಣಿ ಮಂತ್ರ ಹೀಗಿದೆ. ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ. ತದಾನ ಕರ ಪದ್ಮಭಯಮಾಕ್ಷಮಾಲಾ ಕಮಂಡಲೇ ದೇವಿ ಪ್ರಸಾದಿತೋ ಮಯೇ ಬ್ರಹ್ಮಚಾರಿಣ್ಯೇ ನೂತಂ ಎಂದು ಈಕೆಗೆ ಮಂತ್ರ ಹೇಳಬೇಕು. ಇನ್ನೊಂದು ಬಾರಿ ಹೇಳ್ತೀನಿ. ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ. ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ. ದದಾನಕರ ಪದ್ಮಾಭಯಮಾಕ್ಷಮಾಲಾ ಕಮಂಡಲೇ ದೇವಿ ಪ್ರಸಾದಿತೋ ಮಯೇ ಬ್ರಹ್ಮಚಾರಿಣ್ಯೋತ್ತಮ್ ಎಂದು ನೀವು ಎಷ್ಟು ಬಾರಿ ನಿಮ್ಮ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಹೇಳಿ. ಒಂದು ಮಾಲೆ ಫುಲ್ ಹೇಳ್ಬೋದು ನೀವು. ನಿಮಗೆ ತುಂಬ ಅದೃಷ್ಟ, ಐಶ್ವರ್ಯಾಭಿವೃದ್ಧಿ, ಮಂಗಳ ಕಾರ್ಯಗಳೆಲ್ಲ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಆಗುತ್ತೆ. ಮತ್ತು ಬ್ರಹ್ಮಚಾರಿಣಿಯ ಒಂದು ಸ್ತುತಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ ನಮಸ್ತುತೈ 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 ನಮೋ ನಮಃ. ಇದು ಸ್ತುತಿ. ಮತ್ತೊಂದು ಬಾರಿ ಹೇಳ್ತೀನಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ ನಮಸ್ತುತೈ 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 ನಮೋ ನಮಃ.
ಇದು ಬ್ರಹ್ಮಚಾರಿಣ್ಯದ ಸ್ತುತಿ. ಇದು ಫಸ್ಟ್ ಹೇಳಿದ್ದು ನಾನು ಬ್ರಹ್ಮಚಾರಿಣಿ ಮಂತ್ರ. ಎರಡನೇ ಬಾರಿ ಹೇಳಿರುವಂಥದ್ದು ಯಾದೇವಿ ಸರ್ವಭೂತೇಶು. ಇದು ಬಂದ್ಬಿಟ್ಟು ಸ್ತುತಿ, ಈಕೆಗೆ ತುಂಬ ಪ್ರಿಯವಾದದ್ದು. ಬ್ರಹ್ಮಚಾರಿಣ್ಯ ಧ್ಯಾನ ಕೂಡ ಮಾಡಬೇಕು ನೀವು. ಬ್ರಹ್ಮಚಾರಿಣ್ಯ ಧ್ಯಾನ ಅಂದರೆ ಒಂದೇ ವಾಂಛಿತಾಲಾಭಯಂ ಚಂದ್ರಾಕೃತಾಶೇಖರಂ ಜಪಮಾಲಕಮಂಡಲಧಾರ ಬ್ರಹ್ಮಚಾರಿಣಿ ಶುಭಂ ಗೌರವರ್ಣ ಪರಿಧಾನ ಬ್ರಹ್ಮರೂಪ ಪುಷ್ಪಾಲಂಕಾರಭೂಷಿತ ಪರಮವಂದಾನ ವಲ್ಲವಾರದಾರಂ ಕಾಂತಾ ಕಪೋಲಪನ ಪಯೋಧಾರ ಕಾಮನೀಯ ಲವಣಾಯಂ ಸ್ಮರಾಮುಖೆ ನಿರ್ಮನಾಭಿನೀತಾಭಾನಿಂ. ಇದು ಧ್ಯಾನ ಮಾಡುವಂಥದ್ದು. ಇನ್ನೊಂದು ಬಾರಿ ಹೇಳ್ತೀನಿ. ವಂದೇ ವಾಂಛಿತಾಲ ಭಯಂ ಚಂದ್ರಾರ್ಥಕೃತ್ರಾಶೇಖರಂ ಜಪಮಾಲಕಮಂಡಲಧಾರ ಬ್ರಹ್ಮಚಾರಿಣಿ ಶುಭಂ ಗೌರವರ್ಣ ಪರಿಧಾನ ಬ್ರಹ್ಮರೂಪ ಪುಷ್ಪಾಲಂಕಾರಭೂಷಿತಂ ಪರಮಮಂದಾನ ಫಲವಾರಧಾರಕಾಂತ ಕಪೋಲಪಾನಂ ಪಯೋಧಾರಂ ಕಮಾನೀಯಂ ಲವಣಾಯಂ ಸ್ಮರಮುಖ ನಿರ್ಮಾಣಾಭಿ ನೀತಾಂ ವಾನಿಯಂ. ಬ್ರಹ್ಮಚಾರಿಗೆ ಹೇಳ್ಬೇಕಾಗಿರುವಂಥದ್ದು ನೀವು ಈ ಒಂದು ಧ್ಯಾನ, ಇದರಲ್ಲಿ ಮಂತ್ರ, ಸ್ತುತಿ, ಧ್ಯಾನ. ಮತ್ತು ನಾನು ಇನ್ನು ನಿಮಗೆ ನಾಳೆ ಒಂದು ವಿಡಿಯೋಗಳಲ್ಲಿ ಬ್ರಹ್ಮಚಾರಿಣಿಯ ಕವಚನೂ ಕೂಡ ನಿಮಗೆ ಹೇಳ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಮೊದಲನೇ ದಿನ ಪೂಜೆ ಮುಗಿದಿದೆ. ಮತ್ತೆ ನೀವು ನಾಳೆ ವೀಕ್ಷಕರೇ ಮತ್ತೆ ಬ್ರಹ್ಮಚಾರಿಣಿಯ ಕವಚವನ್ನು ಹೇಳ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಯಾರ್ಯಾರಿಗೆ ತಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಮಂಗಳ ಏನಾದರೂ ದುರ್ಬಲನಾಗಿದ್ದರೆ, ಮಂಗಳನಿಗೆ ಬಲ ಇಲ್ಲ ಅಂದರೆ ನಾಳೆ ನೀವು ಮಾಡುವಂಥ, ನಾಳೆ ಅಲ್ಲ ಈ ದಿನ ನೀವು ಮಾಡುವಂಥ ಬ್ರಹ್ಮಚಾರಿಣಿ ಪೂಜೆಯಿಂದ ನಿಮಗೆ ಎಲ್ಲ, ಬ್ರಹ್ಮಚಾರಿಣಿ ಪೂಜೆ ಅಂದರೆ ಕುಂಕುಮಾರ್ಚನೆ, ಮಲ್ಲಿಗೆ ಹೂವಿನ ಪೂಜೆ, ಧ್ಯಾನ, ಸ್ತುತಿ ಇದೆಲ್ಲ ನೀವು ಪಾರಾಯಣ ಮಾಡಬೇಕು. ಇವತ್ತು ಮಾಡೋದ್ರಿಂದ ನಿಮಗೆ ಸಕಲ ಸಂಪತ್ತು ಸಿದ್ಧಿಯಾಗತ್ತೆ, ಸಕಲ ಮಂಗಳ ಕಾರ್ಯ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಲ್ಲ ಕೆಲಸದಲ್ಲೂ ನಿಮಗೆ ಸಕ್ಸಸ್ ಸಿಗುತ್ತೆ ವೀಕ್ಷಕರೇ. ದಯವಿಟ್ಟು ನೀವು ಎರಡನೇ ದಿನ ಆಗಿರುವಂಥದ್ದು ಇವತ್ತಿನ ದಿನ ನೀವು ಬ್ರಹ್ಮಚಾರಿಣ್ಯ ಪೂಜೆಯನ್ನು ಪಾಲನೆ ಮಾಡಬೇಕು. ಮತ್ತು ಈ ಒಂದು ನವರಾತ್ರಿಯಲ್ಲಿ ಯಾರೂ ಕೂಡ ನಾನ್ ವೆಜ್ ಸೇವಿಸಬಾರ್ದು, ಆಲ್ಕೋಹಾಲ್ ಸೇವಿಸಬಾರ್ದು, ಸಿಗರೇಟ್ ಸೇದಬಾರ್ದು, ಮತ್ತು ಬ್ರಹ್ಮಚಾರಿಣ್ಯ ಪಾಲನೆಯನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗುತ್ತೆ. ಪ್ರತಿದಿನ 9 ದಿನ ತಲೆಗೆ ಸ್ನಾನ ಮಾಡಿಯೇ ನೀವು ಪೂಜಾರಾಧನೆ ಮಾಡಬೇಕು. ನಾನೊಂದು ಒಂದೊಂದು ದಿನದ್ದು ಮಂತ್ರ ಪೂಜೆ ಎಲ್ಲನೂ ಹಾಕ್ಕೊಡ್ತೀನಿ ವೀಕ್ಷಕರೇ. ನೀವು ಇದನ್ನು ಫಾಲೋಅಪ್ ಮಾಡಿ, ನಿಮಗೆ ಸಕ್ಸಸ್ ಎಲ್ಲ ಸಿಗುತ್ತೆ ವೀಕ್ಷಕರೇ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಸಿಗ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನಮಸ್ತೆ.